ಒಂದು ವರ್ಷಕ್ಕೆ 15ರಿಂದ 20 ಲಕ್ಷ ರೂಪಾಯಿನ ಆರಾಮಾಗಿ ಮನ್ಯಾಗ ಕುಂತ ದುಡಿಬಹುದು. ಬಹಳ ಕಡಿಮೆ, 8,000, 7,000.
ಇವು ಕರಿಮರಿ.
ಹಾ.
ಅವ್ರಿಗೇನು ಲಾಸ್ ಆಗೋದಿಲ್ಲ ಅಂತೇನು?
ಲಾಸ್ ತಗೊಂಡು ಏನಾದ್ರು 2 ತಿಂಗಳದಾಗ ನಾನು ಮಾರ್ತೀನಿ ಅಂದ್ರೆ ಲಾಸ್ ಅವ್ರಿಗೆ.
ಹಾ.
ನಡಕ್ಕೆ ಏನು ವ್ಯವಹಾರ ಮಾಡ್ತಾರಲ್ಲ, ಅವನದು ಒಂದು ಬೆಸ್ಟ್ ಬಿಸ್ನೆಸ್, ಅವನು ಗ್ರೇಟ್ ಪರ್ಸನ್. ಕೈ ಬದಲಾವಣೆ ಅಂದ್ರೆ ನೀನ್ ಇದ್ರೊಳಗೆ ಹೆವಿ ದುಡ್ಡು ಮಾಡ್ಬೋದು.
ಹನುಮಂತನವ್ರ, ಮತ್ತೆ ಈಗ ಆಟದ ಮರಿ ತಗೊಂಡ್ ಬರ್ತಾರಲ್ಲ, ಅದ್ರಾಗ ಹೆಂಗ್ ಲಾಭ, ಅದ್ರಾಗ ಹೆಂಗ್ ಲಾಸ್, ಅದ್ರ ಬಗ್ಗೆ ಒಂದ್ ಸ್ವಲ್ಪ ಹೇಳ್ತೀರಾ?
ಈಗ ಆಟದ ಮರಿ ಹೆಂಗಿರ್ತಾವ ಅಂದ್ರ ಉದ್ದ ಬೀಸ ಲೆಂತ್ ಇರ್ತಾವ. ಅದು ಓಪನ್ ಮರಿ ತನಕ ಅಂದ್ರ ಎಂಟಲ್ ನಮ್ಗ ಹಾಲಲ್, ಎರಡಲ್, ನಾಲ್ಕಲ್, ಆರಲ್, ಎಂಟಲ್ ಓಪನ್, ಹಿಂಗ ಇರ್ತಾವ.
ಅಂದ್ರ ಸಣ್ಣ ಮರಿ ಇದ್ದಾಗಿಂದ ಅದು ದೊಡ್ಡ ಮರಿ ಆಗಿ.
ಹಾಲು ಮರಿಯಿಂದ 5 ತಿಂಗಳು, 6 ತಿಂಗಳು, 7 ತಿಂಗಳು, 8 ತಿಂಗಳ ಮ್ಯಾಗ ನಿನಗೆ ಹಾಲಲ್ಲ.
8 ತಿಂಗಳಾದ್ಮೇಲೆ ಹಾಲಲ್ಲಿ ಆಗತ್ತೆ ಅದು.
7 ತಿಂಗಳು, 8 ತಿಂಗಳ ಮ್ಯಾಗ ಹಾಲಲ್ಲಿ ಮರಿ ಹೌದು. 10 ತಿಂಗಳ, 11, 12 ತಿಂಗಳ ಆಡ್ತಾವಲ್ಲ, ಅವು ಹಾಲಲ್ಲ. 12 ತಿಂಗಳಿಗೆ ನಿನಗೆ ಎರಡಲ್ಲ ಹಾಕವು. ಈಗ ಏನಿರ್ತಂದ್ರ ಹಾಲಲ್ಲ ಹುಟ್ಟಿದ ತಕ್ಷಣ ಅವಕ್ಕೆ ಎಷ್ಟು ಡಿಮ್ಯಾಂಡ್ ಅಂದ್ರ ಒಂದೊಂದು ಮರಿ ಒಯ್ತಿರ್ತಾರಲ್ಲ, ಅವು ಹುಟ್ಟಿದ ತಕ್ಷಣ 10-15 ಸಾವಿರ ರೂಪಾಯಿ ಮರಿ.
ಇವಾಗ ಇರೋ ಮಾರ್ಕೆಟಿಂಗ್ ಇದು ಸಣ್ಣ ಮರಿದು.
ಇವಾಗ ಇರೋ ಮಾರ್ಕೆಟಿಂಗ್ ಟ್ರೆಂಡ್ ಏನಂದ್ರ, ಈಗ ನೀನು ಒಂದ್ ಮರಿ ಶೋಕಿ ಕಟ್ಟಬೇಕು, ನಾನು ಒಂದ್ ಮರಿ ಶೋಕಿ ಕಟ್ಟಬೇಕು, ಎಲ್ಲಾರು ಒಂದೊಂದ್ ಮರಿ ಶೋಕಿ ಕಟ್ಟೋರು ಅದಾರ ಈಗ. ಈಗ ನೀನು ಮನ್ಸಿಗೆ ಬಂತಪ್ಪ ಅಂದ್ರ ಅದಕ್ಕೆ 5,000 ರೂಪಾಯಿ ತುಟ್ಟಿ ಆಗ್ಲಿ ಅದ. ಬರೀ 5,000 ಅಲ್ಲಿ ನಿನಗ.
ಅದನ್ನಾರ ಈಗ ನಾವ್ ನೋಡ್ದಂಗ ಮಾರ್ಕೆಟ್ನ್ಯಾಗ ಅದ್ರ ಮಾಗಣಿ 10-11 ಸಾವಿರ ಇದ್ರ ಅದಕ್ಕ 12, 13, 15 ಸಾವಿರ ತನಕ ಕೊಟ್ಟು ಒಯ್ಯೋರದಾರ.
ಯಾಕೆ ಒಯ್ಯಾರ ಅದಾರಪ್ಪ ಅಂತಂದ್ರ ಕಾಂಪಿಟೇಷನ್ ಜಾಸ್ತಿ ಐತಲ್ಲ, ಹಂಗಾಗಿ ಒಯ್ತಾರ. ಓಪನ್ ತನಕ ಕಟ್ಕೊಂತೀನಿ ನಾನು, ಅದೊಂದು ಪ್ರೇಮ ಅದ.
ಅಂದ್ರ ಇದು ಸೈಜ್ ಇದ್ ಮರಿ ಚೆನ್ನಾಗ್ ಬರೋ ಮರಿ ಅಂತಂದ್ ಆ ಲೆಕ್ಕಕ್ಕೆ ಪ್ರೇಮಕ್ಕೆ ಅವ್ರು ಅಷ್ಟ್ ಕೊಟ್ಟು ಹೋಗ್ತಾರಂತ.
ಆ ಪ್ರೇಮಕ್ಕೆ ಅಷ್ಟು ಕೊಟ್ಟ ತಗೊಂಡ್ ಹೋಗ್ತಾರ ಅವ್ರು. ಹಂಗಾಗಿ ಏನ್ ಮಾಡ್ತಾರಪ್ಪ ಅಂದ್ರೆ ಒಯ್ತಾರ.
ಮತ್ತ ಅವ್ರಿಗೇನು ಲಾಸ್ ಆಗೋದಿಲ್ಲ ಅಂತೀರ?
ಲಾಸ್ ತಗೊಂಡು ಏನಾದ್ರು 2 ತಿಂಗಳದಾಗ ನಾನು ಮಾರ್ತೀನಿ ಅಂದ್ರೆ ಲಾಸ್ ಅವ್ರಿಗೆ.
ತಗೊಂಡು ಮಾರ್ತೀನಿ ಅಂದ್ರೆ ಲಾಸ್ ಆಗತ್ತೆ ಎಷ್ಟು ಕೊಟ್ರು. ಆ ರೇಟ್ ಅವ್ರು ಕೊಟ್ಟಂತ ರೇಟ್ ಬರಂಗಿಲ್ಲ.
ಅವ್ರಿಗೆ ಬರಂಗಿಲ್ಲ. ಈಗ ಏನ್ ಮಾಡ್ತಾರಂದ್ರ ತಗೊಂತಾರ, ಒಂದಿಷ್ಟು ರೇಟಿಗೆ ತಗೊಂತಾರ, ಒಂದ್ 12,000 ತಗೊಳ್ಳಿ, 13,000 ತಗೊಳ್ಳಿ. ತಗೊಂಡ್ರು ತಗೊಂಡ್ ಕಾಸಿ ಅವ್ರ ಏನ್ ಮಾಡ್ತಾರೆ, ಚೆನ್ನಾಗಿ ಮೇಯಿಸ್ತಾರ, ಅದನ್ನ ಹಾಲ್ ಹಾಕ್ತಾರೆ. ಕೆಲವೊಬ್ರು ಏನ್ ಮಾಡ್ತಾರೆ, ಹಾಲ್ ಹಾಕಲ್ಲ, ಪತ್ತಿ ಹಾಕಲ್ಲ, ಬರೀ ಮೇವು ಹಸಿಮೇವು ಹಾಕಿ ಹಾಕಿ ಅದನ್ನ ಅದ್ರ ಹಣೆ ಬರನ ತರಿಸ್ಬಿಡ್ತಾರ ಒಬ್ಬೊಬ್ರು. ಅಂದ್ರೆ ಅದು ಜಾಸ್ತಿ ಅದ್ರ ಊಟ ಇರಂಗಿಲ್ಲ. ಕೆಲವೊಬ್ರು ಏನ್ ಮಾಡ್ತಾರ, ಫುಲ್ ಅದ್ರ ಬಗ್ಗೆ ಅನುಭವ ಇರ್ತತೆ. ಅವರೆಲ್ಲ ಏನ್ ಮಾಡ್ತಾರಪ್ಪ, ಚಲೋ ಅಂತ ಸಾಕ್ತಾರ ಅದನ್ನ. ಸಾಕಿ ಈಗ 13,000 ಕೊಟ್ಟಿರ್ತಾರ ಅಂತ ಹಿಡ್ಕೋರಿ ನೀವು. ಅದನ್ನ ಸಾಕಿ 4 ತಿಂಗಳು 5 ತಿಂಗಳು ಸಾಕಿ ಜಸ್ಟ್ ಏನಾರ ಅದು ಆಟ ಆಡಕತ್ತಂದ್ರ ಮರಿ ಆಟ ಆಡೋದು, ಚಲಾಟ ತೆಗೆದು ಫುಲ್ ಹಬ್ಬ ಬೀಸ ವಜ್ಜಿತ್ತಂದ್ರ 13,000 ರೂಪಾಯಿ ಮರಿ ನಿಮ್ಗೆ 20,000 ರೂಪಾಯಿ ಮಾರ್ತದೆ.
ಮರಿ ಚೆನ್ನಾಗಿ ಬಂತಂದ್ರ 20,000ನು ಮಾರುತ್ತ.
ಆಡ್ತಪ್ಪ ಅಂದ್ರೆ ಲಕ್ಷ ಗಂಟ್ಲೆನು ಮಾರ್ತತಿ.
ಮುಂದ ಅದು ಆಟದ ಮ್ಯಾಗ ಹೋಗುತ್ತ.
ಹಾಲಲ್ಲ ಒಳಗ ಏನಾರ ಅದು ಬಹುಮಾನಗಳನ್ನ ತಂದ್ರ, ಈ ಕುರಿ ಟಗರ್ ಮರಿ, ಕರೆ ಮರಿ ಬಹುಮಾನಗಳನ್ನ ತಂದ್ರ ಲಕ್ಷಾಂತರ ರೂಪಾಯಿ ರೊಕ್ಕ. ಬಟ್ ಅವ್ರೇನು ಒಂದೇ ಮರಿನ ಸಾಕಷ್ಟು ಮಾಡ್ತಿರ್ತಾರ, ಅವ್ರಿಗೆ ಅಷ್ಟೊಂದು ಲಾಭ ಆಗೋದು ಆದಾಯ ಅನ್ಸುದಿಲ್ಲ. ಈಗ 5 ತಿಂಗಳು ಸಾಕಿರ್ತಾರ ಅವರು. 5 ತಿಂಗಳು ಸಾಕಿ 1 ಲಕ್ಷಕ್ಕೆ ಮಾರಿದ್ರಂದ್ರ ಅವ್ರಿಗೆ ಏನಾಯ್ತು ಆಲ್ಮೋಸ್ಟ್. ಬಟ್ 1 ಲಕ್ಷಕ್ಕೆ ಮಾರೋದು ರೇರ್, ಬಹಳ ರೇರ್ ಅದ, ಟೈಟ್.
1 ಲಕ್ಷಕ್ಕೆ ಮಾರೋದು ಕಮ್ಮಿ.
ಕಮ್ಮಿ, ಅದು 100ಕ್ಕೆ ಒಂದು, 1000ಕ್ಕೆ ಒಂದು.
ಅದು ಮಾರಿತಂದ್ರ ಲಾಭ.
ಅದು ಮಾರ್ತಂದ್ರ ಲಾಭ. ನಾನೇನಂತೀನಿ ಅಂದ್ರ ಆ ರೀತಿ ಮಾಡೋದಕ್ಕಿಂತ ಹೆಂಗ್ ಹಿಂಗ್ ಮಾಡ್ಬೇಕು? ಫೈಟರ್ ಹೆಂಗ್ ಲಾಭ ಮಾಡ್ಕೋಬೇಕಂದ್ರ ಒಂದ್ 5 ಮರಿ ತಗೊಂಡ್ಬರ್ಬೇಕು. 5 ಮರಿ ಚಲೋ ಅಂತ ಮೇಯಿಸ್ಬೇಕು. ಒಂದ್ 5 ತಿಂಗಳ ಸಾಕಿ ಆದ್ಮೇಲೆ ಒಂದೊಂದ್ ಮರಿಲಿಂದ ನಿನ್ಗೆ ಒಂದ್ 6-6 ಸಾವಿರ ರೂಪಾಯಿ ಉಳಿಯೋ ತರ ಕೊಡ್ಬೇಕು. ಯಾವ್ದಾರ ಒಂದ್ ಚಲೋ ಮರಿ ಆಟ ಆಡಿತಂದ್ರ ಅದನ್ನ ಜಾಸ್ತಿ ರೇಟಿಗೆ ಅಂತ ಹೋಗಿ ಹೋಗುತ್ತದ. ಬಹುಮಾನ ಆತಂದ್ರ ಜಾಸ್ತಿ ಲಾಭಕ್ಕೆ ಹೋಗಿ ಹೋಗುತ್ತದ. ನಾನೇನಂತೀನಂದ್ರ ಒಂದು ಎರಡು ತರೋದಕ್ಕಿಂತ ಜಾಸ್ತಿ ಸಂಖ್ಯೆದೊಳಗೆ ತಗೊಂಬರ್ರಿ, ಅದನ್ನೇ ವೃತ್ತಿಯಾಗಿ ಮಾಡ್ಕೊಳ್ರಿ, ಅದ್ರೊಳಗೆ ಜಾಸ್ತಿ ಆದಾಯ ಐತಿ.
ಯಾವುದು ಇದು ಆಟದ ಮರಿ?
ಆಟ ಆಟ ಆಡೋ ಮರಿ ಒಳಗ ಒಂದು ಜಾಸ್ತಿ ಆದಾಯ ಐತಿ. ಆ ರೀತಿಯಾಗಿ ಮಾಡ್ಕೊಂಡ್ರೆ ಒಂದು ಮಾಡಬಹುದು. ಕೆಲವೊಬ್ರು ಏನ್ ಮಾಡ್ತಾರೆ, ಒಂದೇ ಮರಿ ಫೈಟರ್ ನಾನು ಓಪನ್ ತನಕ ಸಾಕ್ತೀನಿ, ಎರಡಲ್ಲಿ ಸಾಕ್ತೀನಿ ಅಂದ್ರ ಏನಂದ್ರ ನಾವು ಅವ್ರು ತಿನ್ಸಿದ್ದ ಬರ್ತದ ಅದು, ಅದ್ರ ಲಾಭ ಆಗುದಿಲ್ಲ.
ಅದ್ರಾಗ ಏನು ಲಾಭ ಇಲ್ಲ. ಅದ್ ತಿನ್ಸಿದ್ ಬಂತು, ಉಣ್ಸಿದ್ ಬಂತು, ಅದ್ರ
ಯಾವತ್ತ ಅವ್ರದ್ದು ಮರಿ ಟಾಪ್ ಒಳಗಿರ್ತತಿ ಅವತ್ತ ಅದನ್ನ ಮಾರಿಬಿಡ್ಬೇಕು.
ಹ್ಮ್
ಅವ್ರು ತಗೊಂಬಂದ್ ಕಾಶಿ ಅವತ್ತೇ ಇವತ್ತ ಎಲ್ಲೋ ತಗೊಂಬಂದ್ರು ಕುರಿ ಕಡೆ ಹೋಗಿ, ಕುರಿ ಕಡೆ ಹೋಗಿ ಕಾಶಿ ತಗೊಂಬಂದ್ರ, ಈಗ ಮಂಜು ನೀ ಅದಿ, ನೀ ಹೋಗಿ ಕಾಶಿ ಕುರಿ ಕಡೆ ತಗೊಂಬಂದಿ, ಕುರಿಯಾಗ ತಗೊಂಬಂದಿ ಯಾರು ಕೇಳಾಕತ್ತಾರ 2-3 ಸಾವಿರ ಲಾಭಕ್ಕಂತ ಕೊಟ್ಟು ಬಿಡ್ಬೇಕು.
ಹ್ಮ್ ಹ್ಮ್ ಹ್ಮ್.
ನೀನ್ 2-3 ಸಾವಿರ ಹಾ ಹಾ ಗಾಳಿ ಬಂದಾಗ ತೂರ್ಕೋಬೇಕಂತಂದ್ ಹಿರಿಯರು ಹೇಳ್ತಾರಲ್ಲ, ಹಂಗಾಗಿ ಅದನ್ನ ಮಾಡ್ಕೊಂಡ್ರಂದ್ರ ಬೆಸ್ಟ್.
ಅಂದ್ರ ಬಲ್ಲ ಲಾಭ ಬಂದಾಗ ಕೊಡೋದು ಬೆಟರ್. ಹಾ, ಹೌದಣ್ಣ.
ಈಗ ಏನ್ ಮಾಡ್ತಾರೆ ಕೆಲವೊಬ್ರು, ಏ ಇಲ್ಲಪ್ಪ ನಾನು ಸಾಕ್ತೀನಿ ಎರಡು ಹಾ ಓಪನ್ ವರೆಗೆ ಬರ್ತ, ಇನ್ನೂ ರೇಟ್ ಬರ್ತಾ, ನಂಗೆ ಚಲೋ ಬರ್ತಾ ಅಂತಂತಾರಲ್ಲ.
ನಾನು ಓಪನ್ ವರ್ಗು ಹಿಡಿತೀನಿ, ಇನ್ನೂ ರೇಟ್ ಬರುತ್ತ. ಹಾ.
ಓಪನ್ ತನಕ ನೀನ್ ಮೇಯಿಸಿದ್ದು ನೋಡಿದಂದ್ರ ಒಂದ್ ವರ್ಷ 2 ವರ್ಷಕ್ಕ ಅದ್ರ ಹಾಲಿಗೆ ತತ್ತಿ ರೊಕ್ಕನೂ ಬರಂಗಿಲ್ಲ ಅದ್ರಾಗ.
ಅಂದ್ರೆ ಏನಿದು ಆಸೆ ದರಿದ್ರ ಆಸೆ ಮುಂದ.
ಆಸೆ ದರಿದ್ರ ಆಸೆನ ಕರೆ ಅದ.
ಹ್ಮ್
ಅದಕ್ಕೆ ನಾ ಹೇಳ್ತೀನಪ್ಪ ಅಂದ್ರೆ, ನೀವೇನಾರ ಆದಾಯ ಮಾಡ್ಕೋತೀನಪ್ಪ ಅಂದ್ರೆ 5-10 ಟಗರ್ ಮರಿ ತಗೊಂಬರ್ರಿ, ಇಂತಿನ ಇದೆಲ್ಲ ಈ ತರ ಕಟ್ಕೋರಿ, ಕೂದ್ಲ ಕಟ್ಟಿಂಗ್ ಮಾಡ್ಕೋರಿ, ಆಮೇಲೆ ಆ ಕೋಡ್ ಕಿತ್ಕೋರಿ, ಆಮೇಲೆ ಟ್ರೈನಿಂಗ್ ಕೊಡ್ರಿ.
ಹ್ಮ್ ಹ್ಮ್
ಟ್ರೈನಿಂಗ್ ಕೊಡಕ್ ಆಗ್ಲಿಕ್ಕಂದ್ರೂ ಪರವಾಗಿಲ್ಲ, ಯಾರಿಗಾದ್ರೂ ಹೇಳಿದ್ರೆ ಅಂದ್ರೆ ಬಂದ್ ಕಷ್ಟ ಒಯ್ತಾರ ಒಂದೊಂದ್ ಮರಿ.
ಹ್ಮ್. ಮರಿ ಚೆನ್ನಾಗಿತ್ತ ಬಂದ್ ಒಯ್ತಾರ ಯಾರು.
ಈ ರೀತಿ ಆದಾಯವನ್ನ ಮಾಡ್ಕೋಬಹುದು ಒಂದು.
ಹ್ಮ್.
ಇನ್ನೊಂದು ಆಟ ಆಡಿಸ್ಕಾಸಿ ಅದ್ರ ಬಹುಮಾನ ಆತಪ್ಪ ಅಂದ್ರೆ ಎರಡನೇ ರೀತಿ ಒಳಗ ಆದಾಯ ಮಾಡ್ಕೋಬಹುದು ಒಂದು.
ಹಾ.
ಮತ್ತ ಇನ್ನೊಂದು ರೀತಿಯಾಗಿ ಯಾವ ರೀತಿಯಪ್ಪ ಅಂತಂದ್ರ <clears throat> ಕೈ ಬದಲಾವಣೆ.
ಕೈ ಬದಲಾವಣೆ ಅಂದ್ರೆ?
ಕೈ ಬದಲಾವಣೆ ಅಂದ್ರೆ ಈಗ ನಿನ್ನ ಹತ್ರ ಮಂಜಾನ ಹತ್ರ ಒಂದು ಮರಿ ಐತಿ, ಒಂದು ಅದ ಒಂದು ಹಾಲಲ್ಲಿ ಮರಿ ಐತಿ ಅಥವಾ 8 ತಿಂಗಳ ಮರಿ ಐತಿ, ಇಂಥದೈತಿ, ತಗೊಂಬಾರ್ದು ಒಂದ್ 22,000ಕ್ಕೆ ತಗೊಂಬಂದ್ ಕಾಸಿ ಇನ್ನೊಬ್ರು ಯಾರ ಕಸ್ಟಮರ್ ಹಿಡ್ಕೊಳ್ಳೋದು.
ಹ್ಮ್ ಹ್ಮ್ ಹ್ಮ್
ನಿನ್ನ ಹತ್ರ ಕಸ್ಟಮರ್ ಇರ್ತಾರ.
ಹ್ಮ್ ಹ್ಮ್.
ಈಗ ಮಂಜ ನೀನು ನಿನ್ನ ಹತ್ರ ನಾ ಮರಿ 20,000ಕ್ಕೆ ನಾ ತಗೊಂಡೆ, ನನ್ನ ಹತ್ರ ಒಬ್ಬ ಕಸ್ಟಮರ್ ಇರ್ತಾನ, ಅಣ್ಣ ನಾನು 28,000 ತಗೊಂಡೆ ನೋಡು, 30,000 ತಗೊಂಡು ಅಂತ ಕಾಶ ಆ ಕಡೆಯಿಂದ ಮಾರ್ತಾರ.
ಯಾರ ಕೇಳ್ತಿರ್ತಾರ ಒಂದ್ ಮರಿ ಕೊಡ್ಸಂತ. ಹ್ಮ್.
ಎಷ್ಟೋ ಹಿಂಗ್ ಕೈ ಬದಲಾವಣೆ ಒಳಗ ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡೋರು ಇದ್ರು ಈ ಒಂದು.
ಅಂದ್ರೆ ಇದು ಒಳ್ಳೆ ಮರಿ ತಗೊಂಡು ಬಂದು ಕೊಡೋದು ಇನ್ನೊಬ್ರಿಗೆ.
ಹಾ, ಇನ್ನೊಬ್ರಿಗೆ ಕೊಡುದು. ಅವಾಗ ನೀನ್ ಏನಾಗ್ತಿ, ಹೆಸರು ನಿನ್ ಮಂಜನ್ ಆಗಲ್ಲ, ಅಲ್ಲೇ ಮಧ್ಯವರ್ತಿ ಇರ್ತಾನಲ್ಲ ಅವಂದ್ ಆಕತಿ.
ಹಾ. ಹ್ಮ್.
ಬಟ್ ಇದೇನು ಒಟ್ಟು ಬಿಸ್ನೆಸ್.
ಅಂದ್ರ ಮಧ್ಯ ಕೊಡಿಸ್ದ ಒಂದು ಕೊಡಿಸ್ದ ಒಂದು.
ಹಾ, ಬಿಸ್ನೆಸ್ ಇದು.
ಹಾ.
ಯಾವುದೇ ರೀತಿಯಾದ ಕೆಟ್ಟದಲ್ಲ, ಏನೂ ಅಲ್ಲ. ನಡಕ್ ಏನು ವ್ಯವಹಾರ ಮಾಡ್ತಾರಲ್ಲ ಅವಂದು ಒಂದು ಬೆಸ್ಟ್ ಬಿಸ್ನೆಸ್, ಅವನು ಗ್ರೇಟ್ ಪರ್ಸನ್.
ಹ್ಮ್. ಬಟ್ ಅಂದ್ರ ಅವನು 1 ರೂಪಾಯಿ ಸಿಗೋ ಆಸೆಕ್ ಮಾಡ್ತಾನಂತ ಹೇಳೋದು.
ಆಸೆಕ್ ಮಾಡ್ತಾನ, ಅವನ ಕಡೆ ಪಾರ್ಟಿ ಇರ್ತಾವ.
ಹಾ
ಬಟ್ ಅವ ಮಾಡುವಂತ ಕೆಲಸ ನಿನಗ್ ಮಾಡಕ್ಕಾಗಲ್ಲ, ರೈತನಿಗೆ ಮಾಡಕ್ಕಾಗಲ್ಲ.
ಹಾ.
ಯಾಕಂದ್ರ ಅವ ನಡಕಿದ್ದು ಏನ್ ಕಮಾಯಿ ಮಾಡಿರ್ತಾನ ಅವನಿಗೆ ಗೊತ್ತಿರ್ತದ.
ಅಂದ್ರ ಅವ ಅದ್ರಾಗನ ಅನುಭವ ಇರ್ತೈತಿ, ಅದ್ರಾಗ ಆಡಿರ್ತಾನ.
ನಿನ್ನ ಹತ್ರ ಮರಿ ತಗೊಂಡ್ರ ನಿನ್ನ ಹತ್ರ ಮರಿ ತಗೊಂಬಂದು ನಿನ್ನ ಮರಿನ ಆಟ ಆಡಿಸ್ಬೇಕು, ನಿನ್ನ ಮರಿ ಬೆಂಕಿ ಆಗ್ಬೇಕು, ಎಲ್ಲಾನು ಅವನೇ ಮಾಡ್ತಿರ್ತಾನ ನಡಕಿದ್ದವ.
ಹಾ ಹಾ ಹಾ
ಈಗ ನಿನ್ನ ಹತ್ರ ಆಟ ಆಡ್ಲಾರ ಮರಿ ತಗೊಂಬಂದು ಅವನು ಆಟ ಆಡಿಸಿ ಅದನ್ನ ನಿನ್ನ ಮರಿ ಬೆಂಕಿ ಮಾಡೇ ಮುಂದೆ ಮಾರವ.
ಹಾ. ಅಂದ್ರ ಆಟ ಆಡ್ಲಾರ ಮರಿನ ಆಟ ಆಡಿಸ್ತಾನವ.
ಆಟ ಆಡಿಸ್ತಾನ, ಯಾಕೆ ಇರ್ತೈತಿ ಗೊತ್ತಿರ್ತ, ಬಟ್ ನಿನ್ಗೆ ಗೊತ್ತಿರಂಗಿಲ್ಲ.
ಅವಾಗ ಅದನ್ನ ಯಾಕಿರ್ತ? ಹಾ.
ಹಂಗಾಗಿ ಅವ ಏನ್ ಮಾಡ್ತಾನ, ಮುಂದೆ ಕೈ ಬದಲಾವಣೆ ಮಾಡ್ತಾನೆ. ಈ ರೀತಿ ಮೂರು ರೀತಿ ಒಳಗ ಈ ಒಂದು ಟಗರಿನ ಆ ಒಂದು ಫೀಲ್ಡ್ ಒಳಗ, ಆಟದ ಮರಿ ಫೀಲ್ಡ್ ಒಳಗ ಈ ರೀತಿಯಾಗಿನೂ ದುಡ್ಡು ಮಾಡಬಹುದು.
ಆಟದ ಮರಿ.
ಬಟ್ ಈ ಎಲ್ಲದಕ್ಕಿಂತ ಹೆಚ್ಚಂದ್ರ ಆಟದ ಮರಿ ಒಳಗ ದುಡ್ಡು ಮಾಡ್ಬೋದು, ಭಾಳ ಫೇಮಸ್ ಆಗ್ಬೇಕು. ದಿನಕ್ಕೆ ನೀನು 10 10 ಮರಿನ ಟಗರಿನ ಕರೆ ಮರಿ ಮಾರ್ಬೇಕು ಅಂದ್ರೆ ನೀನು ಇದ್ರೊಳಗೆ ಹೆವಿ ದುಡ್ಡು ಮಾಡ್ಬೋದು. ಬಟ್ ನನಗೆ ಇದು ಭಾಳ ತ್ರಾಸ ಐತಪ್ಪ, 10 ಮರಿ ಮಾರೋದಾಗೋಲ್ಲ ಅಂದ್ರೆ, ಯಾವುದು ತಲೆ ಬಿಸಿ ಇಲ್ಲದೆ ಇರುವಂತ ಕೆಲಸ ಅಂದ್ರೆ ಮಟನ್ ಲೆಕ್ಕದಾಗ ಮಾಡ್ತಾರಲ್ಲ.
ಮರಿ ಸಾಕಾಣಿಕೆ.
ಮರಿ ಸಾಕಾಣಿಕೆ ಅದನ್ನ ಮಾಡ್ಬೋದು. ಅದನ್ನ ಮಾಡಿದ್ರೆ ಅದ್ರಾಗೂ ಒಳ್ಳೆ ಲಾಭ ಐತಿ. ಒಬ್ಬ ರೈತ ಇಲ್ಲ ಅಂದ್ರು ಈ ಕುರಿ ಸಾಕಾಣಿಕೆ ಮಾಡಿ ಒಂದು ವರ್ಷಕ್ಕೆ 15ರಿಂದ 20 ಲಕ್ಷ ರೂಪಾಯಿನ ಆರಾಮಾಗಿ ಮನ್ಯಾಗ ಕುಂತ ದುಡಿಬಹುದು.
ಒಂದು ವರ್ಷದ ಆದಾಯ ಇದು.
ನಾನು ನೋಡಿದ ಪ್ರಕಾರ, ಸುಳ್ಳಲ್ಲ, 20 ಲಕ್ಷ, 25 ಲಕ್ಷ ಕುರಿ ಸಾಕಾಣಿಕೆ ಒಳಗೆ ದುಡಿತಾರ. ಎಷ್ಟೋ ಒಂದು ಸಂಚಾರಿ ಕುರಿ ಕಾಯ್ತಿರ್ತಾರ ನೋಡ.
ಸಂಚಾರಿ ಕುರುಬರು.
ಕೋಟ್ಯಾಂತರ ರೂಪಾಯಿ ಆಸ್ತಿ ಇರ್ತದ ಅವ್ರದ್ದು. ಅವ್ರ ಕುರಿನ ಕೋಟಿಗಟ್ಲೆ. ಈ ರೀತಿಯಾದದ್ದು ಕುರಿ ಒಳಗೈತಿ. ಮೊದ್ಲೆಲ್ಲ ಇಂಥ ಮರಿಗೆ ಬಹಳ ಕಡಿಮೆ, 8,000, 7,000.
ಇವು ಕರಿ ಮರಿ.
ಹಾ, ಕರೆ ಮರಿ ಇಂಥವಕ್ಕ ಇವತ್ತ 11,000, 12,000. ಇಂಥ ಮರಿ ಇವಾಗ ನಾವು ತಗೊಂತೇವೆ, 13,000 ರೂಪಾಯಿ ಎಲ್ಲ ಮರಿ ಸಿಗಂಗಿಲ್ಲ.
ಇವಾಗಿನ ಟೈಮಲ್ಲಿ, ಇವಾಗಿರೋ ಮಾರ್ಕೆಟ್ ನೋಡಿದ್ರ.
ಇವಾಗ ಏನಾಗೈತಪ್ಪ ಅಂತಂದ್ರೆ ಬಹಳ ಟ್ರೆಂಡ್ ಆಗೈತಿ ಮಂಜು ಇದು ಮರಿ.
ಯಾವುದು, ಕರಿಮರಿ?
ಕರೆ ಮರಿ ಆತು, ಈ ಕುರಿ ಆತು, ಬಹಳ ಟ್ರೆಂಡ್ ಆಗೈತಿ. ಮಾಂಸ ತಿನ್ನುವಂತ ಸಂಖ್ಯೆನೂ ಜಾಸ್ತಿ ಆಗೈತಿ. ನಡಬರ್ಕ ಸ್ವಲ್ಪ ಡೌನ್ ಆಗಿತ್ತು ಇದು ಬಜಾರ್, ಎಲ್ಲರಿಗೂ ಹೊಡೆದ್ ಕುಂತಿತ್ತು.
ಅಂದ್ರೆ
ಮತ್ತೆ ವಾಪಸ್ ಇವಾಗ ರೆಡಿ ಆಗೈತಿ ಈಗ.